ಎಸ್ ಸ್ನೇಹಿತರೆ, ನಿಜವಾಗ್ಲೂ ಆಲೆ ಅಂದ್ರೆ ನಮಗ್ ಬಂದಿದ್ದ ಮಾಹಿತಿ ಪ್ರಕಾರ ಗಿಲ್ಲಿ ವಿನ್ ಆಗಾಯ್ತು ಗುರು. ಓಕೆನಾ? 46 ಕೋಟಿಗೂ ಅಧಿಕ ಏನಂತಾರೆ ವೋಟ್ಸ್ಗಳನ್ನ ಪಡೆದು ಇಡೀ ಇಂಡಿಯಾಗೆ, ಇಡೀ ಇಂಡಿಯಾದಲ್ಲ ಎಷ್ಟು ಲ್ಯಾಂಗ್ವೇಜಸ್ಗಳು ಬಿಗ್ ಬಾಸ್ಗಳು ಬರ್ತಾ ಇದೆ, ಅಷ್ಟು ಬಿಗ್ ಬಾಸ್ನಲ್ಲಿ ಫಾರ್ the first time ಯಾರಾದರೂ ಒಬ್ಬ ವ್ಯಕ್ತಿ ಇಷ್ಟು ಕೋಟಿ ವೋಟ್ ತಗೊಂಡಿದ್ದಾರೆ ಅಂತ ಅಂದ್ರೆ ಅದು ಏಕೈಕ ವ್ಯಕ್ತಿ ನಮ್ಮ ಗಿಲ್ಲಿ. ನಿಜವಾಗ್ಲೂ ಒಂದು ಕಡೆಗೆ ನಮ್ಮ ಗೆಳೆಯ ಅನ್ನೋದಕ್ಕೆ ಖುಷಿ ಆಗತ್ತೆ, ಒಂದು ಕಡೆಗೆ ಅಂದ್ರೆ ಜೊತೆಗೆ ವರ್ಕ್ ಮಾಡಿದೀವಲ್ಲ ಆ ಒಂದು ಸ್ಯಾಟಿಸ್ಫೈಡ್ ಇದೆ. ಇಂಥ ಅಂದ್ರೆ ನಮ್ಮ ಜೊತೆ ಇದ್ದಂಥ ವ್ಯಕ್ತಿ ಇಷ್ಟ್ರ ಮಟ್ಟಿಗೆ ಪಾಪ್ಯುಲರ್ ಆಗಿ, ಓಕೆನಾ, ಜನರ ಮನಸ್ಥಿತಿಯಲ್ಲಿ ಅದೇನಂತಾರಲ್ಲ ಅಚ್ಚಳದೆ ಉಳಿದು ಬಿಟ್ಟಿದ್ದಾನೆ. ನಮ್ಗಿಲ್ಲಿ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಗೆದ್ದಿದ್ದಾನೆ, ಓಕೆನಾ? ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ನಮ್ಮ ಗಿಲ್ಲಿ ಗೆದ್ದಿದ್ದಾನೆ. ಆದಷ್ಟು ಬೇಗ ಅಂದ್ರೆ ನಾವು ಕೂಡ ಒಂದು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅಂದ್ಕೊಂಡಿದೀವಿ, ನೋಡೋಣ. ಓಕೆನಾ? ಗಿಲ್ಲಿ ಹೊರಗಡೆಗೆ ಬರಲಿ, ಹೊರಗಡೆಗೆ ಬಂದು ಒಂದು 4-5 ದಿನ ನಾವು ಟಚ್ ಮಾಡೋದಕ್ಕೆ ಹೋಗಲ್ಲ, ಯಾಕೆ ಅಂತಂದ್ರೆ ಅಷ್ಟು ಅಬ್ಬರ ಇರುತ್ತೆ. ಸೊ ಅದಾದ ಮೇಲೆ ಹೋಗೋ ಪ್ಲ್ಯಾನಲ್ಲಿ ಇದ್ದೀವಿ. ಓಕೆನಾ? ಹೋಗಿ ಗಿಲ್ಲಿನ ಮಾತಾಡಿಸ್ಕೊಂಡು ಪರ್ಸ್ನಲಿ ಹೋಗಿ ಭೇಟಿ ಆಗಿ, ಓಕೆನಾ, ಪ್ರಾಮಾಣಿಕವಾಗಿ ಮಾತಾಡ್ಕೊಂಡು ಬರಬೇಕು ಅನ್ನೋ ಥಾಟ್ ಇದೆ. ನೋಡೋಣ ಏನೇನಾಗತ್ತೆ ಏನೇನು ಕತೆ ಅಂತನ. ಓಕೆನಾ? ಒಟ್ಟಿನಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಖುಷಿ ಆಯಿತು ನಮ್ಗೆ ಗಿಲ್ಲಿ ಗೆದ್ದಿರೋದಂತೂ. ನಮಗೆ ಹೇಳ್ಕೊಳಕ್ ಆಗದೇ ಇರೋವಷ್ಟು ಖುಷಿ ಆಗ್ತಾ ಇದೆ. ಇಲ್ಲಿ ನೋಡಿ, ಕೆಲವರು ಫಾಲೋವರ್ಸ್ಗಳಿಗೆ ಬಂದರು, ಕೆಲವರು ಲೈಕ್ಸ್ಗಳಿಗೋಸ್ಕರ ಬಂದರು, ಕೆಲವರು ಏನೋ ಇದರಿಂದ ಪಾಪ್ಯುಲರ್ ಆಗ್ಬಿಡ್ತೀನಿ ಅಂತ ಬಂದರು. ಅದು ಅವ್ರವ್ರಿಗೆ ಗೊತ್ತಿದೆ ಯಾರ್ಯಾರು ಹೆಂಗೆ ಹೆಂಗೆ ಬಂದರು, ಏನೇನಕ್ಕೆ ಬಂದರು ಅಂತ. ಒಟ್ಟಾರೆಯಾಗಿ ನಿಷ್ಪಕ್ಷಪಾತವಾಗಿ ನಿಷ್ಕಲ್ಮಶವಾಗಿ ಇಡೀ ಕರ್ನಾಟಕದ ಜನತೆ ಓಟ್ ಹಾಕಿರ್ತಕ್ಕಂಥದ್ದು ಒಂದು ವಿಶೇಷ. ಅಂದರೆ ಇಲ್ಲಿ ಯಾವುದೇ ಒಂದು ಜಾತಿ ಇನ್ನೊಂದು ಮತ್ತೊಂದು ಮಗದೊಂದು ಏನೂ ನೋಡ್ದೇನೆ, ಓಕೆನಾ. ಕೆಲವರೆಲ್ಲ ಅಂದರೆ ಏನಂತಾರೆ ಆಗ್ತಾ ಇತ್ತು ಕೆಲವೆಲ್ಲನ, ಓಕೆನಾ, ಏನಂತಾರೆ ಈ ಜಾತಿ ಇದು ಗಿಲ್ಲಿ ಕಡೆಯವ್ರು ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ. ಆದರೆ ಆಮೇಲೆ ಗೊತ್ತಾಯಿತು ಇದು ವಿರೋಧಿಗಳು ಮಾಡಿರೋ ಕೆಲಸ, ಇದು ಜಾತಿ ಬಗ್ಗೆ ನಿಂದನೆ ಮಾಡಿರ್ತಕ್ಕಂಥದ್ದು, ಅಥವಾ ನಮ್ಮ ಜಾತಿ ಅವನವನು ಅವ್ನು ಹಂಗೆ ಅವ್ನು ಹಿಂಗೆ ಅಂತ ವಿರೋಧಿಗಳು ಮಾಡಿರೋ ಅಂಥ ಕೆಲಸ ಇದು ಅಂತ ಅಂದ್ಬಿಟ್ಟು ಆಮೇಲೆ ಗೊತ್ತಾಯಿತು. ನಿಜವಾಗ್ಲೂ ನಮ್ಮ ಕರ್ನಾಟಕದ ಜನರ ಮನಸ್ಥಿತಿ, ಅವರ ಒಂದು ಏನಂತಾರೆ ಆ ಮುಗ್ಧತೆಗೆ ಬೆಲೆನೇ ಕಟ್ಟಕ್ಕಾಗಲ್ಲ. ಅದನ್ನ ಬಿಟ್ಟು ಈ ದೇಶವನ್ನ ಹೊರತುಪಡಿಸಿ ಹೊರದೇಶಗಳಿಗೂ ಕೂಡ ಗೊತ್ತಾದಂಥ ಒಬ್ಬ ಏಕೈಕ ಕಲಾವಿದ ನಮ್ಮ ಗಿಲ್ಲಿ, ಓಕೆನಾ. ಅಂದ್ರೆ ನಿಜವಾಗ್ಲೂ ಹೆಮ್ಮೆ ಆಗ್ತಾ ಇದೆ, ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ ಇಂಥ ಒಬ್ಬ ಕಲಾವಿದ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಮತ್ತೆ ದಯವಿಟ್ಟು ಎಲ್ಲ ನಮ್ಮ ಸ್ನೇಹಿತರಿಗೂ ನಾನು ಕೇಳ್ಕೊಳ್ತಕ್ಕಂಥದ್ದು, ಈಗೇನು ನಮ್ಮ ಗಿಲ್ಲಿ ವಿಚಾರದಲ್ಲಿ ನಾವು ಪ್ರಾಮಾಣಿಕವಾಗಿ ಓಟ್ ಹಾಕಬೇಕು, ಬಡವ್ರ ಮಕ್ಕಳನ್ನ ಗೆಲ್ಲಿಸ್ಬೇಕು, ಟ್ಯಾಲೆಂಟ್ ಇರೋರ್ನ ಗೆಲ್ಲಿಸ್ಬೇಕು, ಓಕೆನಾ, ಮತ್ತೆ ರೈತರ ಮಕ್ಕಳನ್ನ ಗೆಲ್ಲಿಸ್ಬೇಕು ಅನ್ನೋ ಥಾಟಿಗೆ ಬಂದ್ವಿ. ದಯವಿಟ್ಟು ಇದನ್ನ ಅಂದ್ರೆ ಈಗಾಗಲೇ ಗೆಲ್ಸಿದ್ವಿ, ಗಿಲ್ಲಿ ಗೆದ್ದಾಯ್ತು. ಈ ಒಂದು ಭಾವನೆಗಳನ್ನ ಇಟ್ಕೊಂಡು ನಾವು ಗಿಲ್ಲಿನ ಗೆಲ್ಸಿದ್ದೀವಿ. ಅದಾದ್ಮೇಲೆ ನೆಕ್ಸ್ಟ್ ಇನ್ನ ಮುಂದೆ ಫ್ಯೂಚರ್ ಅಲ್ಲಿ ಅಂತ ಬಂದಾಗ ಎಲೆಕ್ಷನ್ ಅಲ್ಲೂ ಅಷ್ಟೇನೆ, ಯಾರೋ ಒಬ್ರ ಕೈಲಿ 2000 ರೂಪಾಯಿ ದುಡ್ಡು ಕೊಟ್ಟರು, 500 ರೂಪಾಯಿ ದುಡ್ಡು ಕೊಟ್ಟರು, ಒಂದು ಕುಕ್ಕರ್ ಕೊಟ್ಟರು, ಸೀರೆ ಕೊಟ್ಟರು, ಪಂಚೆ ಕೊಟ್ಟರು, ಬೆಡ್ಶೀಟ್ ಕೊಟ್ಟರು ಅಂತ ಅಂದ್ಬಿಟ್ಟು ದಯವಿಟ್ಟು ಇನ್ನು ಮುಂದೆ ಓಟ್ ಹಾಕೋದು ಬೇಡ. ನಿಜವಾಗ್ಲೂ ನಮ್ಮ ಕನ್ನಡಿಗರ ಒಂದು ತಾಕತ್ತು ಅಥವಾ ಕನ್ನಡಿಗರ ಮನಸ್ಥಿತಿ ಅಥವಾ ಎಷ್ಟು ಆ ಹೃದಯ ಅನ್ನೋದು ಎಷ್ಟು ವಿಶಾಲವಾಗಿದೆ ಅನ್ನೋದು ಖಂಡಿತವಾಗಿ ಇದ್ರಲ್ಲಿ ಗೊತ್ತಾಗ್ತಾ ಇದೆ ವೀಕ್ಷಕರೇ. ಆದಷ್ಟು ಬೇಗ ಅಂದರೆ ಎಲೆಕ್ಷನ್ ಬರುವಂಥದ್ದು ಆಗತ್ತೆ. ಎಲೆಕ್ಷನಲ್ಲೂ ಕೂಡ ಇದೇ ಥರದಲ್ಲೇ ತಾವೆಲ್ಲರೂ ಕೂಡ ಪ್ರಾಮಾಣಿಕರಿಗೆ ಇಲ್ಲಿ ದುಡ್ಡು, ಹಣ, ಎಂಡ, ಸೀರೆ, ಕುಕ್ಕರು, ಬೆಡ್ಶೀಟು, ಪಂಚೆ ಅಂತ ಅಂದ್ಬಿಟ್ಟು ಅದಕ್ಕೆ ಮಾರು ಹೋಗದೇನೆ, ಓಕೆನಾ, ಪ್ರಾಮಾಣಿಕವಾಗಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ನಾವು ಮತ ಹಾಕೋಣ, ಓಕೆನಾ. ನಮ್ಮ ಗಿಲ್ಲಿ ಅಂತೂ ಗೆದ್ದಾಯಿತು, ತುಂಬ ಖುಷಿ ಆಯಿತು. ಓಕೆ, ಇನ್ನು ರನ್ನರಪ್ಪು ಇನ್ನೊಂದು ಮತ್ತೊಂದೆಲ್ಲ ಈಗಲೇ ಹೇಳೋದು ಬೇಡ. ಗಿಲ್ಲಿ ಅಂತೂ ಗೆದ್ದಿದ್ದಾನೆ, ಅದಂತೂ ಖುಷಿ ಇದೆ ನಮಗೆ, ಓಕೆನಾ. ರನ್ನರು ಯಾರು ಗೊತ್ತು, ರನ್ನರಪ್ ಯಾರು ಗೊತ್ತು, ಸೆಕೆಂಡ್ ರನ್ನರಪ್ ಯಾರು ಗೊತ್ತು. ಸೊ ಆದರೆ ಈಗ ಬೇಡ. ಅಂದರೆ ಇನ್ನೇನು ಕೆಲವೇ ಇವತ್ತೊಂದಿನ ಅಷ್ಟೇ ಅನ್ಸುತ್ತೆ, ಇವತ್ತು ನೈಟ್ ಎಲ್ಲ ಗೊತ್ತಾಗೋಗ್ಬಿಡುತ್ತೆ, ಓಕೆನಾ. ಅಲ್ಲಿವರೆಗೂ ಕಾಯ್ತಾ ಇರಿ, ಮಿಸ್ ಮಾಡದೆ ನೋಡ್ತಾ ಇರಿ. ನಮ್ಗೆ ಗಿಲ್ಲಿಗೆ ಹೆಂಗೆ ಸಪೋರ್ಟ್ ಮಾಡಿದ್ರು ಅದೇ ಥರ ಅವನಿಗೆ ಸಪೋರ್ಟ್ ಮಾಡ್ತಾ ಇರಿ, ನಿಂತ್ಕೊಳ್ಳಿ, ಓಕೆನಾ. ತುಂಬ ಖುಷಿ ಆಯಿತು. Thank you, thank you so much. ಎಲ್ಲ ನನ್ನ ಕರ್ನಾಟಕದ ಮುಗ್ಧ ಮನಸ್ಸುಗಳಿಗೆ, ಇಡೀ ದೇಶದ ಮುಗ್ಧ ಮನಸ್ಸುಗಳಿಗೆ, ಮತ್ತು ನಮ್ಮ ಗಿಲ್ಲಿ ಪ್ರಾಮಾಣಿಕವಾಗಿ ಆಟ ಆಡಿದ್ದಾನೆ ಅಂತ ಅನ್ಸೋ ಅಂತ ಎಲ್ಲ ಮುಗ್ಧ ಮನಸ್ಥಿತಿಗಳಿಗೆ ನಮಸ್ಕಾರ. ಇಲ್ಲಿಂದಲೇ ಶಿರಸಾವಹಿಸಿ ನಾನು ನಮಸ್ಕರಿಸ್ತೇನೆ. Thank you, thank you so much.